ನಮಸ್ತೆ ಗೆಳೆಯರೆ, ನಿಮ್ಮೆಲ್ಲರಿಗೂ Kannada Infomania ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿನ ಉತ್ತಮ ಸೈಟ್ ಆಯ್ಕೆಗಳ ಬಗ್ಗೆ ತಿಳ್ಕೊಂಡ್ವಿ ಹಾಗೂ ಎ ಖಾತಾ ಮತ್ತು ಬಿ ಖಾತಾ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ಗಳನ್ನು ಹೇಗೆ ಕಂಡುಹಿಡಿಯೋದು ಅನ್ನೋದನ್ನು ತಿಳ್ಕೊಂಡ್ವಿ. ಈ ವಿಡಿಯೋಗಳ ಲಿಂಕ್ಗಾಗಿ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ. ಇವತ್ತು ನಾವು ನಕಲಿ ಅಥವಾ ಫೇಕ್ ಎ ಖಾತಾ ಡಾಕ್ಯುಮೆಂಟ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಎ ಖಾತಾ ಸರ್ಟಿಫಿಕೇಟ್ ಪಡೆದುಕೊಳ್ಳೋದಕ್ಕಿಂತ ಮುಂಚೆ ಬೆಟರ್ಮೆಂಟ್ ಚಾರ್ಜಸ್ ಪಾವತಿ ಮಾಡಿ ಲೇಔಟ್ ಪ್ಲಾನ್ ಕೂಡ ಸಲ್ಲಿಸಬೇಕಾಗುತ್ತೆ. ಈ ಪ್ರಕ್ರಿಯೆ ಅಕ್ರಮ ಸಕ್ರಮ ಸ್ಕೀಮ್ ಪ್ರಾರಂಭ ಆದಮೇಲೆ ಚಾಲ್ತಿಗೆ ಬರ್ತದೆ. ಆದರೆ ಕೆಲವು ಬಿ ಬಿ ಎಂ ಪಿ ವಾರ್ಡ್ಗಳಲ್ಲಿ ಅಕ್ರಮವಾಗಿ ಬಿ ರಿಜಿಸ್ಟರ್ನಲ್ಲಿರೋ ಪ್ರಾಪರ್ಟಿ ದಾಖಲೆಗಳನ್ನು ಎ ರಿಜಿಸ್ಟರ್ಗೆ ವರ್ಗಾವಣೆ ಮಾಡಿ ಆ ಪ್ರಾಪರ್ಟಿ ಓನರ್ಸ್ಗೆ ಎ ಖಾತಾ ಇಶ್ಯೂ ಮಾಡಿರ್ತಾರೆ. ಇಲ್ಲಿ ಗಮನಿಸಬೇಕಾದಂಥ ಮುಖ್ಯವಾದ ಅಂಶವೇನೆಂದರೆ, ಈ ಪ್ರಾಪರ್ಟಿಗಳ ದಾಖಲೆಗಳು ಬಿ ಬಿ ಎಂ ಪಿ ಕಡತ ಅಥವಾ ಡೇಟಾಬೇಸ್ನಲ್ಲಿ ಇರೋದಿಲ್ಲ. ಇದು ಬಿ ಬಿ ಎಂ ಪಿ ಗಮನಕ್ಕೆ ಬಂದಿದ್ದು, ಈ ಸಂಬಂಧ ಎಲ್ಲ ಕ್ರಮಗಳನ್ನು ಕೈಗೊಂಡಿದೆ ಹಾಗೂ ಈ ಪ್ರಾಪರ್ಟಿ ದಾಖಲೆಗಳನ್ನು ಬಿ ರಿಜಿಸ್ಟರ್ಗೆ ಮರು ವರ್ಗಾವಣೆ ಮಾಡೋದರ ಬಗ್ಗೆ ಚಿಂತನೆ ನಡೀತಿದೆ. ಈ ಪ್ರಕ್ರಿಯೆ ಲೋಕಸಭಾ ಎಲೆಕ್ಷನ್ಸ್ ನಂತರ ಶುರು ಆಗುತ್ತದೆ. ಈ ವಿಡಿಯೋದ ಮುಖಾಂತರ ನಿಮ್ಮೆಲ್ಲರಿಗೂ ತಿಳಿಸುವುದು ಏನೆಂದರೆ, ನೀವೇನಾದರೂ ಎ ಖಾತಾ ಪ್ರಾಪರ್ಟಿ ಪರ್ಚೇಸ್ ಮಾಡುವ ಯೋಚನೆಯಲ್ಲಿದ್ದರೆ ಕೂಡಲೇ ಪ್ರಾಪರ್ಟಿ ದಾಖಲೆಗಳನ್ನು ಹತ್ತಿರದ ಬಿ ಬಿ ಎಂ ಪಿ ಆಫೀಸ್ನಲ್ಲಿ ಪರಿಶೀಲನೆ ಮಾಡಿಸಿ. ಕೆಲವು ಏಜೆಂಟ್ ಅಥವಾ ದಲ್ಲಾಳಿಗಳ ಮಾತಿಗೆ ಮರುಳಾಗಿ ಹಣ ಕಳೆದುಕೊಳ್ಳಬೇಡಿ, ಎಚ್ಚರ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತು ಇನ್ಫಾರ್ಮೇಟಿವ್ ಅನ್ನಿಸಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ಗೋಸ್ಕರ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.